ನಮ್ಮ ದಯಾನಂದ ಕತ್ತಲ್ ಸರ್ ಅವರು, ನಮ್ಮ ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂಥ ಕತ್ತಲ್ ಸರ್ ಅವರು ಬರ್ತಾರೆ. ಮಾನ್ಯ ಶಾಸಕರು ಆ ವೇದಿಕೆಯಲ್ಲಿರ್ತಾರೆ. ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಇದರ ಜಿಲ್ಲಾಧ್ಯಕ್ಷರಾದ, ಒಂದು ರಾಷ್ಟ್ರವ್ಯಾಪಿ ಸಂಘಟನೆ ಅದು, ಅದರ ಜಿಲ್ಲಾಧ್ಯಕ್ಷರಾದಂಥ ಗಣೇಶ್ ಕುದ್ವಾಳ್ ಅವರು ವೇದಿಕೆಯಲ್ಲಿರ್ತಾರೆ. ಕೊಲ್ಲಿಯ ಮೂಕಾಂಬಿಕೆ ದೇವಸ್ಥಾನದ ಅಧ್ಯಕ್ಷರಾದಂಥ ಮಧುಸೂದನ ನಾಯರ್ ಅವರು ವೇದಿಕೆಯಲ್ಲಿರ್ತಾರೆ ಅವತ್ತು. ಹಾಗೆಯೇ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಂತ ಮಾಧವೇಗೌಡರು ಅವರು ಕೂಡ ಅವತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂಥ ಕುಶಲ ದಂತಡ್ಕ, ಹಾಗೆ ನಮ್ಮ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ರಾಮಕೃಷ್ಣ ರೈಗಳು, ಹಾಗೆ ಮತ್ತು ನಮ್ಮ ಸಾಸ್ ಇದರ, ಅದೇ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಇದರ ತಾಲೂಕಿನ ಅಧ್ಯಕ್ಷರಾದಂಥ ಶಿವಪ್ರಕಾಶ್ ಅಡಪಕಾಯ ಕೂಡ ಅವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತು ಒಂದು ದಿನದ ಕಾರ್ಯಕ್ರಮ. ಅದಾದಮೇಲೆ ಬೆಳಿಗ್ಗೆ ಗಣಪತಿ ಹವನ, ಹಾಗೆಯೇ ಅವತ್ತು ನಮ್ಮ ಮಂದಿರದ ಈಶಾನ್ಯದಲ್ಲಿರುವಂಥ, ಅಲ್ಲ, ವಾಯುವ್ಯದಲ್ಲಿರುವಂಥ ಗುಳಿಗರಾಜನ ಕಟ್ಟೆಗೆ ತಂಬಿಲ ಕೂಡ ಆಗಲಿಕ್ಕಿದೆ. ಅದಾದಮೇಲೆ ಶನೀಶ್ವರ ಪೂಜೆ ಸಂಕಲ್ಪ ಆಗ್ತದೆ. 10:30 ಗಂಟೆ, 11:30ಗೆ ಅದು ಮಹಾಮಂಗಳಾರತಿ ಆಗ್ತದೆ. ಅದಾದಮೇಲೆ ಮಧ್ಯಾಹ್ನ ಮಹಾಪೂಜೆ, ಒಂದು 2 ಗಂಟೆ ಕಾಲ ಭಜನಾ ಸಂಕೀರ್ತನ ಒಂದು ಕಾರ್ಯಕ್ರಮ ಆಗಲಿಕ್ಕಿದೆ. ಅದಾದಮೇಲೆ ಅನ್ನ ಸಂತರ್ಪಣೆ ಆಗ್ತದೆ, ಮತ್ತು ಧಾರ್ಮಿಕ ಉಪನ್ಯಾಸ ಒಂದು ಸಭಾ ಕಾರ್ಯಕ್ರಮ ಆಗ್ತದೆ. ರಾತ್ರಿ ಸೂರ್ಯಾಸ್ತದಿಂದ ಭಜನಾ ಕಾರ್ಯಕ್ರಮ ಇದೆ. ಒಂದು ಐದು ತಂಡಗಳು, ಸ್ಥಳೀಯವಾದಂಥ ಗ್ರಾಮದ ಐದು ಭಜನಾ ತಂಡಗಳು, ಐದಾರು ಭಜನಾ ತಂಡಗಳು ಬಂದು ಭಜನಾ ಕಾರ್ಯಕ್ರಮ ನಡೆಸಲಿಕ್ಕಿದ್ದಾರೆ. ಹಾಗೆ ಒಟ್ಟು ಒಂದು ದಿನದ ಕಾರ್ಯಕ್ರಮ. ಸುಮಾರು 50 ವರ್ಷಗಳ ಹಿಂದೆ, 53 ವರ್ಷ ಆಯಿತು ನಮ್ಮದು ಹೀಗೆ, 54ನೇ ವರ್ಷ ಆಯಿತು ಭಜನಾದಲ್ಲಿ ಮಂದಿರ ಸ್ಥಾಪನೆಗೊಂಡು. ಸುಮಾರು ಒಂದು 3 ವರ್ಷಗಳ, 4 ವರ್ಷಗಳಿಂದ ಅದನ್ನು ಪುನರ್ನವೀಕರಣಕ್ಕೆ ಕಾರ್ಯ ಹಾಕ್ಕೊಂಡು ಒಂದು 3 ವರ್ಷಗಳ ಹಿಂದೆ 2022ನೇ ಜನವರಿ 5ನೇ ತಾರೀಕಿಗೆ ಅದು ಪುನರ್ ಪ್ರತಿಷ್ಠೆಗೊಂಡಿತ್ತು ಅವತ್ತು. ಅದಾದಮೇಲೆ ಈಗ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಒಟ್ಟು ಸಮಾಜಮುಖಿಯಾಗಿ ಸ್ವಲ್ಪ ಭಜನಾ ಮಂದಿರದ, ಭಜನಾ ಮಂದಿರ ಅಲ್ಲ, ಮಂದಿರದ ಜೊತೆ ಜೊತೆಗೆ ಸ್ವಲ್ಪ ಸಮಾಜಮುಖಿಯಾಗಿ ಅದನ್ನು ತೊಡಗಿಸಿಕೊಳ್ಳಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಒಂದು ಶಬರಿಗಿರಿ ಸೇವಾ ಪ್ರತಿಷ್ಠಾನ ಅಂತ ಒಂದು ಟ್ರಸ್ಟನ್ನು ಕೂಡ ಮಾಡಿಕೊಂಡು ನಾವು ಇವತ್ತು ಅದು ಕಾರ್ಯ ಚಟುವಟಿಕೆ ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕೆ.